NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಮಾನ್ಯ ಪೊಲೀಸ್ ಅಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ ಕಲಬುರಗಿ ಎಸ್ಪಿ ಬಿಕೆ ಉಮೇಶ್ ದಿಢೀರನೆ ಭೇಟಿ. ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರ ಬಾಲಕರ ವಸತಿ ನಿಲಯ, ಚಂದಾಪುರ್, ತಾಲೂಕಾ ಚಿಂಚೋಳಿ, ಜಿಲ್ಲಾ ಕಲಬುರಗಿ. ಹಿಂದುಳಿದ ವರ್ಗಗಳ ವಸತಿ ನಿಲಯ ವಿದ್ಯಾರ್ಥಿಗಳು ನೋವನ್ನು ಹೇಳಿಕೊಂಡರು. ಅನ್ನ ಸಾಂಬಾರ್, ಅನ್ನ ಚೆನ್ನಾಗಿ ಕುದಿಯುವುದಿಲ್ಲ, ದಪ್ಪ ಕಿಚಡಿಯಾಗಿರುತ್ತದೆ. ಇಡ್ಲಿ ಪ್ರಮಾಣ ಕಡಿಮೆ ಇರುತ್ತದೆ, ಹೊಟ್ಟೆ ತುಂಬುವುದಿಲ್ಲ, ಪ್ರತಿನಿತ್ಯ ಬರೀ ಕಾಳ ಪಲ್ಯ ಮಾಡುತ್ತಾರೆ ಅಂತ ಹೇಳಿ ವಿದ್ಯಾರ್ಥಿಗಳ ನೋವನ್ನು ಹಂಚಿಕೊಂಡರು. ಲೋಕಾಯುಕ್ತ ಅಧಿಕಾರಿ ಎಸ್ಪಿ ಎದುರುಗಡೆ ತಿಳಿಸಿದರು. ಮತ್ತು ಹಾಜರಾತಿ ಪುಸ್ತಕ, ಬಯೋಮೆಟ್ರಿಕ್ ಅಟೆಂಡೆನ್ಸ್ ವ್ಯತ್ಯಾಸ ಕಂಡು ಬರುತ್ತದೆ. ಹಾಸ್ಟೆಲ್ ವಾರ್ಡನ್ಗೆ ಯಾವುದೇ ನಾಲೆಜ್ ಇರುವುದಿಲ್ಲ. ನಾವು ಕೇಳುವ ಪ್ರಶ್ನೆಗೆ ಉತ್ತರ ಕೊಡುವುದೇ ಬೇರೆ. ನನಗೇನು ಗೊತ್ತಿಲ್ಲ ಸರ್ ತಿಳಿಸುತ್ತಾನೆ. ಅಡುಗೆ ಸಹಾಯಕರ ಬಗ್ಗೆ ಕೇಳಿದರೆ ನಮ್ಮ ಮೇಲಾಧಿಕಾರಿಗಳು ಗೊತ್ತು ಎಂದು ತಿಳಿಸಿದರು. ಮುಂತಾದ ದಾಖಲೆ ಪರಿಶೀಲನೆ ನಡೆಸಿದರು. ಚಲನವಲನ ರಿಜಿಸ್ಟರ್, ಕ್ಯಾಶ್ ರಿಜಿಸ್ಟರ್, ಹಾಜರಾತಿ ಪುಸ್ತಕ ಮುಂತಾದವು ಪರಿಶೀಲನೆ ನಡೆಸಿದರು. ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋದಕ್ಕೆ ಗ್ರಂಥಾಲಯ, ಕಂಪ್ಯೂಟರ್ ವ್ಯವಸ್ಥೆ ಯಾವುದೂ ಇರುವುದಿಲ್ಲ. ಹಾಸ್ಟೆಲ್ನಿಂದ ಹೋಗುವ ರಸ್ತೆ ದೀಪಗಳು ಕೆಸರು ಗದ್ದೆಯಲ್ಲಿ ಮೂಲ ಸೌಕರ್ಯ ಇರುವುದಿಲ್ಲ. ಕುಡಿಯುವ ನೀರು, ಫಿಲ್ಟರ್ ನೀರಿನ ಮಷಿನ್ ಕೆಟ್ಟು ಹೋಗಿರುತ್ತದೆ. ಅಡಿಗೆ ಮಾಡುವ ಹಿಟ್ಟು ಕಲಿಸುವ ಮಷಿನ್ ಕೆಟ್ಟು ಹೋಗಿರುತ್ತದೆ. ಬೆಡ್ಡುಗಳು, ಕಪಾಟುಗಳು ಸಮಂಜಸವಾಗಿ ಇರುವುದಿಲ್ಲ ಮತ್ತು ಒಂದೇ ರೂಮಲ್ಲಿ 15, 18 ವಿದ್ಯಾರ್ಥಿಗಳು ರೂಮಲ್ಲಿ ಇರ್ತೀವಿ ಎಂದು ತಿಳಿಸಿದರು. ಎಸ್ಪಿ ಸಾಹೇಬರು ಮಕ್ಕಳ ಜೊತೆ ಮಾತನಾಡಿದರು. ನಿಮಗೆ ಊಟ ಸರಿ ಕೊಡಲಿಲ್ಲ ಅಂದರೆ ನಮಗೆ ಸಂಪರ್ಕ ಮಾಡಿ ತಿಳಿಸಿರಿ. ಎಸ್ಪಿ ಸರ್ಕಾರಿ ಆಸ್ಪತ್ರೆ ಸುಲೇಪೇಟ್ ಭೇಟಿ ನೀಡಿದರು. ಬಿಕೆ ಉಮೇಶ್, ಎಸ್ಪಿ ಲೋಕಾಯುಕ್ತ ಕಲಬುರಗಿ ಮತ್ತು ಪೊಲೀಸ್ ಬಸವರಾಜ್, ವಸಂತ್ ರಾಣೋಜಿ ಮುಂತಾದವರು. ಹಾಸ್ಟೆಲ್ ದ್ವಿತೀಯ ದರ್ಜೆ ಸಹಾಯಕರು ಸಾಗರ್ ಮತ್ತು ವಾರ್ಡನ್, ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಗಳು ಇತರರು ಇದ್ದರು.
ಸರ್, ಯಾವಾಗ ಯಾವಾಗಂತ ಸುಧಾರಣೆ ತರ್ಬೇಕು ನಾವು ಮಾಡೋದು.
ಬೆಡ್ಶೀಟ್.
ಎಷ್ಟು ಜನ ಹುಡುಗರಲ್ಲಿ?
ನಿಮ್ಮ ಹತ್ರ ನಾಲ್ಕು ಜನ ಇದ್ದೀರಿ ಇಲ್ಲಿ.
Hostel computer room.
Daily ಇರೋದಂತಲೇ 23, 24 ಜನ ಇರ್ತೀವಿ ಇಲ್ಲಿ. ಇಲ್ಲ, ಈ ಬೆಡ್ಗಳು ಬರ ಸರಿ ಹೋಗಲ್ರಿ. ಎಲ್ಲ ಬಾಜು ರೂಮ್ದಾಗ ಅಲ್ಲಿ ಇಲ್ಲಿ ಹೋಗ್ತಾರೆ ರೂಮ್ದಾಗ ಇದ್ದವ್ರು. ಒಂದೊಂದರೊಳಗೆ ಮುಗ್ಗರು ನಾಲ್ಕು ಜನ ಇಕ್ಕ್ಯಾರಿ ಬಟ್ಟಿ ಒಂದೊಂದು ಡೆಸ್ಕ್ ಒಳಗೆ.
ಟೇಬಲ್ ಇದೆ.
ಸರ್, ಅಲ್ಲಿ ಜಳಕ ಮಾಡ್ಯಾರಲ್ರಿ.
ವರದ ವರದ ಬಂದು.
ಬಿಸಿಲಿಗೆ
ಸರ್ ಹಾಕಿ ಒಂದೊಂದು ವರ್ಷದ ಒಳಗೆ ರೀ ಸರ್ ಇವೆಲ್ಲ.
ಈ ಥರ ಇದ್ರೆ ಹೆಂಗೆ ಮಾಡ್ಬೇಕ್ರಿ? ಈ ಥರ ಇದ್ರೆ ಹೆಂಗೆ ಮಾಡ್ಬೇಕು?
ಯಾಕೆ ನೀರು ಕವರ್ಗಳು ಹಾಕಲ್ಲ? ಮಾಡ್ತಾರಲ್ಲಪ್ಪ, ಯಾರು ನೋಡ್ಕೊಬೇಕ್ರಿ?
ನಾ ಮುಸ್ತೀನಿ ರೀ, ಮತ್ತು ಅವ್ರು ತೆಗೆದೇ ಬಿಡ್ತಾರೆ. ಮೊನ್ನೆ ಎರಡು ಸಲ ಬಂದು ಕಂಟಿನ್ಯೂ ಬರ್ತೀನಿ ರೀ ಮ್ಯಾಲ.
ಆಯ್ತು, ಕ್ಲೀನ್ ಆಗಿಲ್ವಲ್ಲ, ಯಾಕೆ ಕ್ಲೀನ್ ಮಾಡಿಸ್ಬೇಕಲ್ವಾ?
ಈಗ ಮಾಡ್ಸ್ಬೇಕು ಸರ್. ಹೇಳೀನಿ ಸರ್, ಈಗ 2-3 ಸಲ ಹೇಳೀನಿ ನಾ. ಜನ ಇರೋರು ಒಂದು 8-10 ಜನ ಇರ್ತಾರೆ ಸರ್ ಒಂದು ರೂಮಿಗೆ.
ಈಗ 125 ಜನ ಇದ್ದಾರೆ ಈಗ.
ಇಲ್ಲ ಸರ್, ಇವಾಗ 50 ಜನ.
ಈಗ ಎಷ್ಟು ಜನ ಇದ್ದಾರೆ ಈಗ? ಈಗ ಅಡ್ಮಿಷನ್ ಎಷ್ಟಾಗಿದೆ?
125 ಸರ್.
ಇದೆಯಲ್ಲಪ್ಪ,
ಒಳಗನ ಸರ್. ಈಗ ನಿನ್ನೆ ರಾತ್ರಿ ತೋರಿಸಿ ಸ್ವಲ್ಪ ಡೋರ್ನಾಗ ಒಳಗೆ ಅಕ್ಕಿ ಐತಿ ಪ್ಲಾಸ್ಟಿಕ್.
ಏನು ಅನ್ನ ಒಳ್ಳೆ ಮಧ್ಯಾಹ್ನ ಆಗಿದೆಯಾ? ಅನ್ನ ಯಾಕೆ ಹಾಕೊಂಡು ಬರುತ್ತೆ?
ಒಂದೊಂದು ಪಾಕೆಟ್ ಹಂಗೆ ಬರ್ತದೆ ಸರ್.
ಹಾಂ,
ಒಂದೊಂದು ಪಾಕೆಟ್ ಬಂದವಂದ್ರೆ,
ಪಾತ್ರನೂ ಇದಿದಲ್ರಿ ಒಳ್ಳೆ.
ಒಂದೊಂದು ಪಾಕೆಟ್ ಬಂದವಂದ್ರೆ ಹಂಗೆ ಬರ್ತಾವೆ ಸರ್.
ಯಾರು ಕೊಡೋದು ಅವರಿಗೆಲ್ಲ?
ಇದು ಕಾಳು ಪಲ್ಯ ಅದ ಸರ್, ಹೆಸರು ಕಾಳು ಸಾಂಬಾರು.
ಎಲ್ಲ ಒಂದನೇ ಹೆಸರು ಕಾಳ್ದೆ.
ಇಲ್ಲಿ ಪಾಲಕ್ ಹಾಕಿ ಸರ್ ಇದರಲ್ಲಿ.
6 ಜನ ಇದ್ದಾರೆ. ನೈಟ್ ಏನು ಊಟ ಊಟ ಮಾಡ್ಕೊಳ್ಳಿ. ಹೇಳಿ. ಹಾಂ,
ಶರಣಪ್ಪ
ಯಾವುದು?
ಮಟ್ಕೆ ಸರ್, ಮಟ್ಕೆ.
ಏ ಬೇರೆ ಕಡೆಯಿಂದ ಬರಲ್ಲ.
ಅವ್ರು ಟೆಂಡರ್ ಯಾರು ತಗೊಂಡಿರ್ತಾರಲ್ರಿ ಅವ್ರು.
ಟೆಂಡರ್ ತಗೊಂಡ್ರೆ ನೀವು ಹೈಜಿನಿಕ್ ಇಲ್ಲ, ಒಳ್ಳೆ ಎಲ್ಲ ಇದೆ.
ಹಾಂ ಹಾಂ.
ನೀರು ಕುಡಿಲಾಕ.
ಹೋಗಿದೆ ಯಾವಾಗಿಂದ ಕೆಟ್ಟೋಗಿದೆ?
ಆ ತಂದಿದ್ದ
ಬಂದಾಗಿಂದಲೇ ಕೆಟ್ಟಿದೆ.
ಯಾರು?
ನಾವು ಅಲ್ಲಿ ನಮ್ಮ ಪ್ರೀ ಮೆಟ್ರಿಕಲ್ ಅಲ್ಲಿ ನಿವೇದನೆ ಹಾಕ್ಯಾರ ಸರ್. ನಾವು ಅದ್ರಾಗ ಬಂದಾಗ ಕೆಟ್ಟಿದೆ ಸರ್.
ಸರ್, ತಂದಿದ್ರೆ ಒಂದ್ ದಿವಸ ನೀರು ಕೊಡ್ತೀವಿ ಜಾಸ್ತಿ.
ಕುಡ್ದಿಲ್ಲ ಸರ್ ಯಾರು.
ಇವು ಯಾರು ಕೊಡ್ದಿಲ್ಲ. ಇದು ಒಳಗ್ನು ಎಲ್ಲ ಕೆಟ್ಟೈತ್ರಿ ಮತ್ತೆ ಮನೆಗೆ.
ಒಂದು ವಾರ ಅಷ್ಟೇ ಕರೆಕ್ಟ್ ಇರ್ತದೆ.
ಕರೀರ ವಾರ್ಡ
ಏನು ಕ್ಲೀನ್ ಇಲ್ರಿ.
ಕಟ್ಟೋದು ಕಟ್ತಿರಲ್ಲ, ಸ್ವಲ್ಪ ಅಗಲ ಕಟ್ಟೋದಿಲ್ವನ್ರಿ?
ಸರ್, ಅದು ತಟ್ಟಿನ
ನೀರು ನೋಡಿ ಕಾಪಾಡ್ತಾರೆ.
ಬಾತ್ರೂಮ್ ಬಿ ತೊಳೆಯಲ್ರಿ.
ಇದು ನೋಡಿ ಎಷ್ಟು ಗಲೀಜಿದೆ.
ಚಾರ್ಜ್ ತಗೊಂಡು ಸರ್, ಇದು ಮಾಹಿತಿ ಏನು
ಹಾಂ,
ಅಷ್ಟೇ
ಗೊತ್ತಿಲ್ಲ ಸರ್.
ತಗೋಬೇಕು. ಹೊರಗಡೆ ಇದೆಯಪ್ಪ.
ಆಯಿತು.
ಹಾಂ,
ಸರ್. ರೇಷನ್ ಕರೆಕ್ಟ್ ಉಂಟು ಸರ್.
ರೇಷನ್
ಕರೆಕ್ಟ್ ಉಂಟು ಸರ್. ಅಂದ್ರೆ ಖರಾಬ್ ಅದು ಅಕ್ಕಿ ಭಾಳ ಇದಾವ ಸರ್.
ಅದು ಲಬ್ಬರ್ ಲಬ್ಬರ್ ಥರ ಹೊಂಟಿದೆ ಏನೋ.
ಪ್ಲಾಸ್ಟಿಕ್ ಉಂಟು ಸರ್.
ಅಕ್ಕಿ ಒಳ್ಳೆ ಇಲ್ಲ.
ಹಾಂ ರೀ, ಪೂರಾ ಎಲ್ಲ.
ಹಾಂ ಹಾಂ, ಅಕ್ಕಿ ಸಪ್ಲೈ ಎಲ್ಲಿಂದ ಬರೋದು?
ಮಾಡ್ಯಾರೆ ಸುಮ್ ಸದ್ಯಕ್ಕೆ ಇದ್ದಪ್ಪ, ಮತ್ತೆ ಮತ್ತೆ ಕಳ್ಸ್ಲಕ್ಕ.
ಪೂರ ಪೂರ ನೈಟ್ ತಂಬ್ರಿನ ಚಟ್ನಿ ಮಾಡಿ ಊಟ ಮಾಡೋದು ಪೂರ ಹುಳಿ. ಸರ್, ಡೈಲಿ ಅದೇ ರೀ, ಯಾವ್ದು ಹೆಸರು ಕಾಳು ಅಷ್ಟೇ ಮಾಡ್ತೀವಿ ಸರ್.
ಹೆಸರು ಕಾಳಿನ ಸಾಂಬಾರು.
ಹೆಸರು ಕಾಳು ಪಲ್ಯ.
ಕಾಳೇ ರೀ, ಖಾಲಿ ಅಷ್ಟೇ.
ಮಧ್ಯಾಹ್ನ ಮಾತ್ರ ಅದೇ ಸರ್ ಫಿಕ್ಸ್ ಸರ್. ಮಧ್ಯಾಹ್ನ ಅಂತೂ ಅದೇ ಸರ್, ಹೆಸರು ಕಾಳು, ಹೆಸರು ಕಾಳು, ಹೆಸರು ಕಾಳು ಫಿಕ್ಸ್.
ರಾತ್ರಿ?
ನೈಟ್ ಬೇಕಾದ್ರೆ ತರಕಾರಿ ಮಾಡ್ಬೋದು ಸರ್, ಮಾಡ್ತಾರೆ.
ಬೆಳಗ್ಗೆ ಅದು ಅವಲಕ್ಕಿ ಒಂದು. ಅಲ್ಲ, ಮೆನು ಪ್ರಕಾರ ಮಾಡ್ತಾರ, ಹೇಗಿರ್ತದೆ?
ಮೆನು ಪ್ರಕಾರ ಮಾಡಕ್ ಬರಲ್ಲ ಸರ್, ಇಲ್ಲಿ ಮಾಡ್ತಿಲ್ಲ ಸರ್. ಮಾಡ್ತಾರಂತಾರೆ ಸರ್, ಅದು ಮಾಡಕ್ ಅವ್ರಿಗೆ ಹೊಂಟಿಲ್ಲ ಸರ್. ಮಾಡಕ್
ಒಂದು 10 ದಿನ ಅಷ್ಟು ಮಾಡಿದ್ರೆ ಎಲ್ಲಿ ಮಾಡಲ್ಲ.
ಅವ್ರಿಗೆ ಮಾಡಕ್ ಹೊಂಟಿಲ್ಲ ಸರ್, ಅವರು ಅವ್ರಿಗೆ ಮಾಡಕ್ಕೆ ಹೊಂಟಿಲ್ಲ.
ಏನೇ ಮಾಡಿಲ್ಲ ಅಂತ.
ಒಂದ್ ದಿನನೂ ಮಾಡಲ್ರಿ ಎಗ್ ರೈಸ್, ಒಂದ್ ದಿನನೂ ಮಾಡಲ್ರಿ.
ಕಾಯಿ ತತ್ತಿ ಕೊಡ್ತಾರೆ.
ಮೆನು ಪ್ರಕಾರ ಮಾಡಲ್ಲ ಅದು. ಒಂದಿನ ಪ್ರಾಬ್ಲಮ್ ಇಲ್ರಿ, ಡೈಲಿ ಹಂಗೆ ಒಂದಿನ ಊಟ ಸರಿ ಆಗಲ್ಲ.
ಕಾಯಿಪಲ್ಯ ಅದು ಕರೆಕ್ಟ್ ಹಾಕ್ತಾರ?
ಪಲ್ಯ.
ಸರ್, ಗೊತ್ತಿಲ್ಲ ಸರ್, ಹೆಸರು ಕಾಳು ಅಷ್ಟೇ ಸರ್.
ಅದು ಅಷ್ಟೇ, ಅದಕ್ಕೆ ಬಿಟ್ರೆ ಏನಿಲ್ಲ.
ಮಧ್ಯಾಹ್ನ ಮತ್ತೆ ಹೆಸರು ಕಾಳು ಸರ್.
ಫಿಕ್ಸೇ.
ಕಾಳು ಪಲ್ಯ ಬಂದು ಅದೇ ಸರ್.
ಎರಡು ಕಿಟ್ಟಿ ಒಂದು ಬ್ರಷ್ ಕೊಡ್ತಾರೆ ಅಷ್ಟೇ.
ಏನೇನು?
ಎರಡು
ಕಿಟ್ಟಿ ಒಂದು ಬ್ರಷ್ ಸರ್, ಬ್ರಷ್ ಹೊಂಟಿಲ್ಲ, ಕಿಟ್ಟಿ ಬ್ರಷ್ ಹೊಂಟಿಲ್ಲ ಸರ್.
ಪ್ರತಿಯೊಬ್ಬರಿಗೆ ಕೊಡ್ಬೇಕಲ್ಲ?
ಬ್ರಷ್ ಕೊಡ್ಬೇಕಲ್ಲ ಸರ್. ಒಂದು ಕಿಟ್ಟಿ ಒಂದು ಕೊಡ್ಬೇಕಲ್ಲ ಸರ್ ತಿಂಗಳಿಗೆ. ಮಂತ್ಲಿ ಮಂತ್ಲಿ ಬ್ರಷ್ ಇಲ್ಲ ಸರ್. 2 ಮಂತ್ಸಿಗೆ ಒಂದು ಬ್ರಷ್ ಅಂತ ಸರ್.
Tooth brush.
ಹಾಂ, ಟೂತ್ ಬ್ರಷ್.
ಸಪ್ಲೈ ಹೆಂಗೆ ನೋಡ್ಕೊ, ಸಪ್ಲೈ ಇದು ಮಾಡ್ತಿಲ್ವಾ?
ಇಲ್ಲ ಸರ್.
ಅವ್ರು ಸಪ್ಲೈ ಮಾಡ್ದಲೇ ಇವರು ಇಟ್ಕೊಂತಾರಂತಲ್ಲ, ಇಲ್ಲ ಸಪ್ಲೈನೇ ಬರ್ತಾ ಇಲ್ವಾ?
ಸಪ್ಲೈನ ಹೊಂಟಿಲ್ಲ ಅಂತಾರೆ, ಏನ್ ಮಾಡ್ತಾರೆ
ಅವ್ರು ಅಂತಾರೆ.
ನೋಡೋಣ, ಆಯ್ತು. ಬ್ರಷ್ ಓಕೆ, ಬಟ್ ಬೇರೆ ಸೋಪು ಇದೆಲ್ಲ ಕೊಡ್ತಾರೆ.
ಸೋಪ್.
ನೀರೆಲ್ಲ ಹೇಗಿದೆ? ನೀರು ಬರ್ತದ?
ಅವರೇ. ಪೂರಾ ಗಲೀಜ್ ಆಗ್ಯದ. ಹಿಂಗ್ ಒಳಗ್ ನೋಡ್ರಿ, ಪೂರಾ ಎಲ್ಲ ಗಲೀಜ್ ಅದ ರೀ ಒಳಗ.
ಎಷ್ಟು ಜನ ಇದ್ದಾರೆ ಇಲ್ಲಿ?
ಇಲ್ಲಿ ಸರ್, ಇಲ್ಲಿ 11 ಜನ ಇದೆ ಸರ್. 18 ಜನ, 18 ಜನ ಇದೆ ಸರ್ ಇಲ್ಲಿ.
ಬೇರೆ ನಿಮಗೆ ಅಡುಗೆ ಮತ್ತು ಬೇರೆ ನೋಡ್ಕೊಳ್ಳಿಕ್ಕೆ ವಾರ್ಡನ್ ಬಿಟ್ಟರೆ ಚೆನ್ನಾಗಿರುತ್ತೆ.
ವಾರ್ಡನ್ ಒಬ್ಬರೇ ಇರ್ತಾರೆ.
ವಾರ್ಡನ್ ಇಲ್ಲೇ.
ಆಮೇಲೆ ನಿಮಗೆಲ್ಲ ಕಿಚನಲ್ಲಿ ಯಾರು ನೋಡ್ಕೋತಾರೆ?
ಕಿಚನ್ ನೋಡ್ಕೋದು ಕುಕ್ ಒಬ್ಬರು ಇದ್ದಾರೆ ಸರ್.
ಎಷ್ಟು ಜನ ಇದ್ದಾರೆ ಕುಕ್ಕು?
ಕುಕ್ ಒಬ್ಬನೇ, ಒಬ್ಬನೇ ಅಣ್ಣ ಇದ್ದಾನೆ, ಅವ್ನು ಇರ್ತಾನೆ ಸರ್. ಅವ್ರು ಎನಿ ಟೈಮ್ ಇರ್ತಾರೆ ಅವರು. ಅಡುಗೆ ಮಾಡಕ್ಕೆ ಎಷ್ಟು ಜನ?
ನಾಲ್ಕು ಜನ ಇಲ್ಲೇ ಇರ್ತಾರ?
ಇಲ್ಲ, ಹೋಯ್ತಾರೆ.
ನೈಟ್ ಹೋಗ್ತಾರೆ. ಬೆಳಿಗ್ಗೆ ಬಂದು ಇರ್ಬೇಕಲ್ವ? ಒಳಗಡೆ ಬಂದು ಅವರೇ ಇಲ್ಲೊಳಗಡೆ ಕೆಲಸ ಮಾಡಬೇಕು ಅಂದರೆ ಏನಾರ ಒಂದು ಆದೇಶ ಇರಬೇಕು. ಟೆಂಡರ್ ಮುಖಾಂತರ ತಗೊಳ್ಳಿ ಅಂತ ಹೇಳ್ಬಿಟ್ಟು ಅಥವಾ ಇಂಥವ್ರು ಕಳ್ಸಿದೀವಿ ಅಂತೇಳಿ ಏನಾದ್ರು ಲೆಟರ್ ಇದೆಯಾ? ಕೊಡಿ. ಮತ್ತು ಅವರೇ ಕೆಲಸ ಮಾಡೋದು, ಅವ್ರು ನೀವು ಅವರೇ ಕಳ್ಸಿದ್ರಿ ಅಂತೇಳಿ ಲೆಕ್ಕ ಇದೆಯಾ?
ಈಗ
ಈಗ ಮೊನ್ನೆ ಯಾವುದೋ ಒಂದು ಹಾಸ್ಟೆಲ್ ಹೋಗಿದ್ದಲ್ಲ ನಾವಲ್ಲಿ.
ಹೌದು ಸರ್.
ಅಲ್ಲಿ ಕೆಲಸ ಮಾಡ್ತಿರೋದೇ ಬೇರೆ, ಅಪಾಯಿಂಟ್ ಆಗಿರೋದೇ ಬೇರೆ.
This is same matter, this one.
ಇಲ್ಲಿನೂ ಜನ ಅದಾರ.
ಹಾ, ಅದನ್ನೇ ಕೇಳ್ತಾರೆ, ಅದಕ್ಕೆ ಫೋಟೋ ತಗೊಳ್ಳಿ ಅಂದಿದ್ದು ನಾನು.
ಹೌದು ಸರ್.
ಇದಾರೆ, ಇಲ್ಲಿ ನಿಮ್ಗೆ ತೊಂದರೆ ಆಗ್ತದೆ, ಬೇರೆ ಇದ್ದಾರ?
ಬೇರೆಯವರಿಲ್ಲ ಸರ್.
ನೀವೇ ಹೇಳ್ರಿ.
ಹೇಳ್ರಿ ಮೇಡಮ್, ಅವ್ರು ಮಾತಾಡತ್ತಾರೆ ಮೇಡಮ್ ಅವರು.
ಮಾಡ್ಯಾರ. ಅದು ನಮ್ಮ ಕೈದಾಗ ಏನಿಲ್ಲ ಸರ್, ನಮ್ದು ಜಸ್ಟ್ ಈಗ ಇದು.
ಏನು ಹೇಳಿದೆ ಫಸ್ಟು?
ಹುಡುಗರು ಪೂರ ಸ್ಕೂಲ್ ಅಟೆಂಡೆನ್ಸ್ ಇವತ್ತು ನಮ್ದು ಹಾಜರಿ.
ಯಾವ ರಿಜಿಸ್ಟರ್ ಅದು?
ಅವ್ರು ಸೈನ್ ಹಾಕ್ತಾರೆ, ನೀವು ಮಾಡ್ತೀರಾ?
ನಾವೇ ಹಾಕ್ತೀವಿ ಸರ್ ಅದು.
ನೀವೇ ಹಾಕ್ತೀರಾ ನೀವು ಜನ?
ಏನೋ ಸರ್.
ಇವ್ರು ಜಸ್ಟ್ ಒನ್ ಮಂತ್ ಆಯ್ತು ಅಂತ ಸರ್.
ನಾ ಜಸ್ಟ್.
ಇಲ್ಲ, ನನಗೆ
ಕೂಲಾಗಿ ಮಾಡ್ರಿ, ಹಂಗೇನಿಲ್ಲ.
ಸರ್ಕಾರದ್ದು ತಗೊಳ್ಳಿ, ಬಯೋಮೆಟ್ರಿಕ್ ಡೀಟೇಲ್ಸ್ ತಗೊಳ್ಳಿ.
ಹಾಂ ಸರ್.
ಅದು ಯಾವ ಗೂಗಲ್
ತೋರ್ಸೇನ್ರಿ ಸರ್, ಅವ್ರು ಮಾತಾಡ್ ಮಾತಾಡ್
ನೀಡಿದ ವಹಿ.
ಅಂತಾರೆ. ಹಾಂ ಹಾಂ.
ಯಾಕೆ?
ಅರೆ.
ಎಲ್ಲಿನೋ ಎಲ್ಲ ಕಡೆ ಖಾಲಿ ಖಾಲಿನೇ ಅಂತ ಹೇಳ್ತಾರೆ.
ಈಗ ಖಾಲಿ ಆದ್ರೆ ಅಷ್ಟು ಜನ ಕೆಲಸ ಮಾಡತ್ತಾರಲ್ಲ, ಐದು ಆರು ಜನ ಅದಾರೆ.
ಹಾಂ.
ನಾಳೆ ಅವ್ರೇನಾರ ಹೆಚ್ಚು ಕಡಿಮೆ ಮಾಡಿದ್ರು, ಫುಡ್ಡಲ್ಲಿ ಸರಿ ಮಾಡಲಿಲ್ಲ, ಏನೋ ಆಯ್ತು ಪ್ರಾಬ್ಲಮ್ ಹುಡುಗರಿಗೆ, ನಿಮ್ಮದೇ ತಲೆ ತಗೊಬಿಡೋದಾ? ಹ್ಞೂ.
ಅಷ್ಟೇ ಅದ ಸರ್.
ಜವಾಬ್ದಾರಿ ಇಲ್ಲ ನಾನು ಕೇಳ್ತಾ ಇದ್ದೀನಿ ಈಗ, ಅವ್ರನ್ನ ಹೆಂಗೆ ಒಳಗಡೆ ಬಿಟ್ಕೊಂಡ್ರಿ ನೀವು?